ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಟ್ರೇನಹಳ್ಳಿ ಹಾಗೂ ಮಂಚನಬಲೆ ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳ ಮತ್ತು ಅದರ ಸದುಪಯೋಗ ಕುರಿತು ಅಧಿಕಾರಿಗಳು ಫಲಾನುಭವಿಗಳಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂದ್ರದ ಯೋಜನೆಗಳ ಮಾಹಿತಿ ಹೊಂದಿರುವ ಪ್ರಸಕ್ತ ಸಾಲಿನ ದಿನದರ್ಶಿ ಬಿಡುಗಡೆ ಮಾಡಲಾಯಿತು. ಸಾರ್ವಜನಿಕರಿಗೆ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಸರ್ಕಾರದಿಂದ ಮಾತೃಭಾಷೆ ಮಾತೃವಂದನೆ
ದೂರದರ್ಶನದೊಂದಿಗೆ ಫಲಾನುಭವಿ ಸರ್ವಮಂಗಳ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಆರ್ಥಿಕ ನೆರವು ದೊರೆತಿದ್ದು ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಸುರಕ್ಷಿತ ಯೋಜನೆಯಿಂದ ಬಂದಿತ್ತು. 5,000 ಹಾಕಿದ್ರು. ಅದರಿಂದನೂ ನಮಗೆ ಒಳ್ಳೆ ಅನುಕೂಲ ಆಯಿತು. ಅಂಗನವಾಡಿಯಿಂದ ಬೆಲ್ಲ, ಮೊಟ್ಟೆ, ಬೇಳೆ ಎಲ್ಲ ಕೊಡ್ತಿದ್ರು. ಮಗುಗೆಲ್ಲ ಪೌಷ್ಟಿಕಾಂಶ ಎಲ್ಲ ಸಿಗ್ತಿದೆ. ಒಳ್ಳೆ ಸೌಲಭ್ಯವಿದೆ ಸರ್. ಕೇಂದ್ರ ಸರ್ಕಾರದಿಂದ ಮಾತೃವಂದನ, ಸುಕನ್ಯಾ ಸಮೃದ್ಧಿಯಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪ್ರಯೋಜನ ಆಗ್ತಿದೆ ಸರ್.
ಹೂವು, ಬಾಳೆ
ರೈತ ಪಿಎ ಮೋಹನ್, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ, ಫಸಲ್ ಭೀಮಾ ಹಾಗೂ ಪಿಎಂ ಕಿಸಾನ್ ಯೋಜನೆಗಳಿಂದ ಸೌಲಭ್ಯ ಪಡೆದಿದ್ದು ಕೇಂದ್ರ ಸರ್ಕಾರದ ಯೋಜನೆಗಳು ರೈತ ಸ್ನೇಹಿಯಾಗಿವೆ ಎಂದು ಅಭಿಪ್ರಾಯಪಟ್ಟರು.
ನಮಗೆ ಅವಕಾಶ ಇತ್ತು, ಅಷ್ಟನ್ನು ಕೂಡ ನಾವು ಪಡ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಕೂಡ ನಮಗೆ ಆ ಒಂದು ಸೌಲಭ್ಯ ಸಿಗ್ತಾ ಇದೆ. ವರ್ಷಕ್ಕೆ 6 ಕಂತುಗಳ, 3 ಕಂತುಗಳಲ್ಲಿ 2-2 ಸಾವಿರ, 6,000 ರೂಪಾಯಿ ಅದು ಕೂಡ ಸಿಗ್ತಾ ಇದೆ. ಅದರ ಮೇಲಾಗಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಕೂಡ ದ್ರಾಕ್ಷಿಗೆ ನಮಗೆ ಹವಾಮಾನ ವೈಪರೀತ್ಯಗಳಿಂದ ಬರ್ತಕ್ಕಂಥ ಒಂದು ಏನು ಇನ್ಶೂರೆನ್ಸ್ ಅಂತ ಪರಿಹಾರ, ಬೆಳೆ ಪರಿಹಾರ, ಆ ಪರಿಹಾರ ಕೂಡ ನಾವು ತಗೊಂಡಿದ್ದೀವಿ ಕೇಂದ್ರ ಸರ್ಕಾರದ ಒಂದು ಇದರಿಂದ ಕೂಡ.
ಮುದ್ರಾ ಯೋಜನೆಯಲ್ಲಿ 50,000
ಫಲಾನುಭವಿ ಮಧು, ಮುದ್ರಾ ಯೋಜನೆಯಡಿ 50,000 ರೂಪಾಯಿ ಸಾಲ ಸೌಲಭ್ಯ ಪಡೆದು ಟೀ ಶಾಪ್ ಆರಂಭಿಸಿದ್ದು ಸ್ವಾವಲಂಬಿ ಜೀವನಕ್ಕೆ ಅನುಕೂಲವಾಗಿದೆ ಎಂದರು.
ಯೂಸ್ ಮಾಡ್ಕೊಳಕ್ಕೆ ಒಳ್ಳೆ ಅನುಕೂಲವಾಗಿದೆ. ಕೇಂದ್ರ ಸರ್ಕಾರದಿಂದ ನಿರುದ್ಯೋಗಿಗಳು ಇರುವ ಯೋಜನೆಗಳನ್ನು ಪಡೆದು ನಿರುದ್ಯೋಗಿಗಳು ಪಡೆಯೋದಕ್ಕೆ.